ನನ್ನ ಅನಂತ ವಂದನೆಗಳನ್ನು ಸಲ್ಲಿಸಿ, ಈಗ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಏನು ಉದ್ದೇಶ, ಏನೋ ಕಹಿ ಘಟನೆಯನ್ನ ಸಮಜಾಯಿಸಿ ಕೊಡೋ ಸಲುವಾಗಿ ನಾವು ಕರೆದಿದ್ವಿ. ಏನಪ್ಪಾ ಅಂತಂದ್ರೆ ಸಮಾಜ ಯಾತ್ ಹೋಗಾತೈತೆ ಅನ್ನೋದು ನನಗೆ ಭಾಳ ಖೇದ ಆಗತೈತಿ. ಸಮಾಜ ಬಾಂಧವರು ನಾವೆಲ್ಲ ಈಗ ಎಲ್ಲ ನಾವು ಅಲ್ಪಸಂಖ್ಯಾತರಲ್ಲ, ಬಹುಸಂಖ್ಯಾತರು ನಾವು ಲಿಂಗಾಯತರಂದ್ರೆ. ಕೇವಲ ಒಬ್ಬರಿಬ್ಬರ ಮೇಲೆ ನಾವು ಸವಾರಿ ಮಾಡೋದ್ರಿಂದ ಏನಾಗೋದಿಲ್ಲ. ನಮ್ಮದ ನಮಗೆ ತೊಳ್ಕೊಳಕ್ಕಾಗದಂಥ ಟೈಮ್ದೊಳಗೆ ಇನ್ನೊಬ್ಬರೇ ಇದನ್ನು ನಾವು ಯಾಕೆ ಮಾಡಬೇಕು? ಸಮಾಜ ಈ ಪರಿಯಾಗಿ ಇಬ್ಬಾಗ ಆಗೋದು, ಒಬ್ಬರಿಗೆ ಮನಸ್ತಾಪ ಆಗೋದು, ಇಂಥ ಕಲುಷಿತ ವಾತಾವರಣ ನಿರ್ಮಾಣ ಆಗಬಾರ್ದು ಅಂತ ನನ್ನ ಅನಿಸಿಕೆ. ಅದನ್ನು ನಾವು ಎಷ್ಟೋ ಪ್ರಯತ್ನ ಮಾಡಿದ್ದೀವಿ, ಕೈ ಮುಗಿದು ಹೇಳಿದೀವಿ, ಕಾಲು ಬಿದ್ದು ಹೇಳ್ತೇವಪ್ಪ ನಿಮಗೆ ಇಂಥದ್ದು ಮಾಡಬೇಡ್ರಿ ಅಂತ ಹೇಳಿದ್ವು ನಾವು. ಆದ್ರೂ ಅದೊಂದು ಏನೋ ಕೆಟ್ಟಗಳಿಗೆ ಬಿಸಿ ರಕ್ತ, ಅದು ಯಾರನ್ನೂ ತಡೆಯೋಕ್ಕಾಗೋದಿಲ್ಲ, ಅದನ್ನು ಹೋಗಿ ಹೋಗ್ತಿರ್ತಾವೆ. ಆ ಕಾರಣಕ್ಕಾಗಿ ಈಗ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಬಿ ಜೆ ಪಿ ಪಕ್ಷದ್ದು, ನಾ ಇಲ್ಲೇ ಬಿ ಜೆ ಪಿ ಪಕ್ಷ ಅಂತ ಹೇಳ್ಕೊಂಡು ನಾ ಇಲ್ಲೇ ಟ್ರೀಟ್ ಮಾಡತ್ತಿಲ್ಲ. ಇದು ಕಾಂಗ್ರೆಸ್ ಅವ್ರನ್ನೂ ಕರ್ಕೊಂಡ್ ಬಂದೇನಿ, ಬಿ ಜೆ ಪಿ ಅವರು ಅದಾರ, ಜೆ ಡಿ ಎಸ್ ಅವರು ಅದಾರ. ಇದು ಪಕ್ಷಾತೀತ ಒಂದು ಇದು. ನಾ ಬಿ ಜೆ ಪಿ ಕಾರ್ಯಕರ್ತ ಇರ್ಬೋದು, ಸಮಾಜದ ಮುಖಂಡ ಇರ್ಬೋದು, ಆದ್ರೆ ಇಲ್ಲಿ ಮಾಡೋದೇನಪ್ಪ ಅಂತಂದ್ರೆ ಪಕ್ಷಾತೀತ ಒಂದು ಸುದ್ದಿಗೋಷ್ಠಿ. ಈಗ ಅವರು ಮೊನ್ನೆ ಏನೋ ಒಂದು ದಯವಿಟ್ಟು ಏನೋ ಮಾತಿನ ಬರದಲ್ಲೋ ಏನೋ ಅವ್ರಿಗೆ ತಿಳಿದೇನೋ, ಅವ್ರಿಗೆ ಕಲ್ಪನೆ ಬ ಬಂದು ಬರಲ ಬಾರದೇನೋ ಇನ್ನೊಂದು ಮಾತು ಇರ್ತಾವ. ಆಡಬೇಕಾದವ ಎಡವೋದು, ನಡ್ಯಾರು ಎಡವೋದು ಸಹಜ, ಹಂಗಾಗಿರ್ಬೋದು. ಆ ಕಾರಣಕ್ಕಾಗಿ ಅದನ್ನು ನಾವು ದೊಡ್ಡದು ಮಾಡಿ ಸಮಾಜವನ್ನು ಎದುರು ಹಾಕೊಂಡು ನಾವು ಹೋರಾಟ ಮಾಡಿ ಅವ್ರಿಗೆ ಅದನ್ನು ಮಾಡ್ತೇವೆ ಇದನ್ನು ಮಾಡ್ತೇವೆ ಅಂದ್ರೆ ನಾವು ಕಿತ್ತೂರಾಗಿರೋ ಅವ್ರು ಬೆಳಕಾದ್ರ ಮುಖ ಒಬ್ಬರೊಬ್ರು ನೋಡ್ಬೇಕು. ಆ ಇಲ್ಲಿ ಕಾಂಗ್ರೆಸ್ ಅಂದ ಕಾಂಗ್ರೆಸ್ ಮಾಡ್ಬೋದು, ಬಿ ಜೆ ಪಿ ಅಂದ್ರೆ ಬಿ ಜೆ ಪಿ ಮಾಡ್ಬೋದು, ಅದೇ ವೈಯಕ್ತಿಕ. ಆದ್ರೆ ಈ ಇಂಥ ಸಂದಿಗ್ಧ ಪರಿಸ್ಥಿತಿ ಒಳಗೆ ನಾವು ಭಾಳ ಎಚ್ಚರಿಕೆ ನಡೆ ಇರ್ಬೇಕಾಕತಿ. ಯಾಕಂದ್ರೆ D R Patil B J P ಕಾರ್ಯಕರ್ತರು, ಬಿ ಜೆ ಪಿ ಅವರು ಅವರು ಅಂತೇಳಿ ಅದಕ್ಕೆ ಅವ್ರನ್ನ ಎತ್ತಿಕೊಂಡಾರ ಅನ್ನೋದು ತಪ್ಪು. ಅವ್ರು ತಪ್ಪು ಮಾಡಿದ್ರೆ ತಪ್ಪ, ಇದು ಯಾರು ಬಿಡೋದು. ಪ್ರಧಾನಮಂತ್ರಿ ಮೋದಿ ಅವರು ತಪ್ಪು ಮಾಡಿದಾರ ಅಂದ್ರೆ ತಪ್ಪು ಮಾಡಿ ಹೇಳ್ತಾರ, ಅದೊಂದು ಎಜೆಂಡಾ ಐತೆ ಅಲ್ಲಿ. ಹಿಂದೆಲೆ ಹಿಂದೊಂದು ಮುಂದೊಂದು ಬೇಡ, ಮುಂದೆ ನೇರ ನೇರ ಆಗೈತ್ರಪ್ಪ, ಹಿಂಗೊಮ್ಮೆ ಕೈ ಘಟನೆ ಆಗೈತಿ, ಅದನ್ನು ನಾವು ಸಮಜಾಯಿಸಿ ಕೊಡೋನು, ಅದನ್ನು ಹೆಂಗೆ ಮಾಡೋನು ಅಂತೇಳಿ ನಮ್ಮ ಬಸವ ಬಳಗದವ್ರು ಒಬ್ಬರು ನಮ್ಮನ್ನು ಕರೆದಿಲ್ಲ, ಕೇಳಿಲ್ಲ, ಮಾತಾಡಿಲ್ಲ. ಒಮ್ಮೆಲೆ ದಿಡಕಿನ ಪ್ರೆಸ್ ಮೀಟ್ ಮಾಡಿ ನಾಳೆ ನಾವು ಏನು ಮಾಡ್ತೀವಿ, ಕಿತ್ತೂರು ಬಂದ್ ಮಾಡ್ತೀವಿ, ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಾರ. ಆದ್ರೆ ಅದ್ರೊಳಗೆ ಏನು ಕೊಟ್ಟಾರಪ್ಪ ಅಂತಂದ್ರೆ ಬಸವ ಸಂಘಟನೆಗಳು, ಬಸವ ಸಂಘಟನೆಯವ್ರು ಎಲ್ಲರೂ ನಾವು ನಾ ಪಂಚಮಶಾಲಿ ಅಂತ ಹೇಳೋದಿಲ್ಲ, ಈಗ ಬಸವ ಸಂಘಟನೆ ಅಂತ ತಗೊಂಡ್ಬರ್ತೇವೆ. ಯಾಕಂದ್ರೆ ಪಂಚಮಶಾಲಿ ಅಂದ್ರೆ ಮತ್ತೆ ಬಣಜಿಗರೆಯಲ್ಲಿ ಹೋಗ್ಬೇಕು ಅವರು. ಅದಕ್ಕೆ ಆ ಕಾರಣಕ್ಕಾಗಿ ಬಸವ ಸಂಘಟನೆಗಳು ಅಂದ್ರೆ ಎಲ್ಲರೂ ಬರ್ತಾರೆ. ಆ ಬಸವ ಸಂಘಟನೆಗಳು ಅಂತ ಹೇಳಿ ಅಲ್ಲಿ ಕಿತ್ತೂರು ಅವ್ರು ಕೊಟ್ಟಾರ, ನಮ್ಗೆ ಗೊತ್ತೇ ಇಲ್ಲ. ಗೊತ್ತೈತೆ ಯಾಕೆ ನಿಮಗೆ? ಇಲ್ಲಿ ಅವ್ರಿಗೂ ಗೊತ್ತಿಲ್ಲ. ಅವರು ಮುಖಂಡರನ್ನ ನಾವು ಯಾವುದೇ ಕಾರ್ಯಕ್ಕೆ ಅವ್ರನ್ನ ಭೇಟಿ ಏನು ಮಾಡೋದಿಲ್ಲ. ಹಿಂಗೊಂದು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಿರ್ತೀವಿ. ಅದು ಯಾರಿಗೂ ಗೊತ್ತಿರಲಾರ್ದಂಗೆ ಅದೇನೋ ಮೀಟಿಂಗ್ ಮಾಡಿರೋ ಆತು. ತದನಂತರ ನೋಡ್ರಿ, ನಮ್ಮ ದಯವೇ ಧರ್ಮದ ಮೂಲವಯ್ಯ, ನಮ್ಮ ಧರ್ಮದ ಮೂಲನ ದಯ, ದಯಾಮಯಗಳು. ಎಂದೂ ಬಸವಣ್ಣವ್ರು ಹೊಡಿ ಬಡಿ ಕಡಿ ಅಂತ ಹೇಳಿಲ್ಲ ಯಾರಿಗೂ, ಉಗ್ರ ರೂಪ ತಾಳ ಅಂತ ಹೇಳಿಲ್ಲ. ಹನ್ನೆರಡು ಸಾವಿರ ವೇಶ್ಯರನ್ನ ಶರಣಿಯರನ್ನಾಗಿ ಮಾಡಿರ್ತಕ್ಕಂಥ ಮಹಾನುಭಾವ ಅವರು. ಅಂಥವ್ರ ಬಗ್ಗೆ ನಾವು ಈಗ ನಾವು ಏನಾರು ಮಾಡಕ್ ಹೋದ್ರ ಅವ್ರಿಗೆ ನಾವು ಅಪಪ್ರಚಾರ ಮಾಡಿದಂಗೆ ಆಗ್ತದೆ. ಧಿಕ್ಕಾರ ಅಂತಂದ್ರೆ ಯಾತಕ್ಕೆ ಮಾಡೋದು ಧಿಕ್ಕಾರ? ನಾವು ಏನೋ ತಪ್ಪಾಗೈತೆ ಮಾತಾಡುವಾಗ ತಪ್ಪೋದು, ನಾನು ಒಮ್ಮೆ ಬೈದಿರ್ತೇನೆ, ಯಾಕೊಮ್ಮೆ ಅಂದಿರ್ತೀನಿ. ಅದನ್ನ ನಾವು ದೊಡ್ಡದ್ ಮಾಡಿಕೊಂಡು ಏ ಹಂಗಂದಾರ ಅಂತೇಳಿ ಹೋಗೋದು ಬೇಡ. ಅದನ್ನು ನೋಡಿ ಅವರು ಸಮಜಾಯಿಸಿ ಈಗ ಎಲ್ಲರಿಗೂ ಪತ್ರಿಕಾಗೋಷ್ಠಿ ಮುಖಾಂತರ ಒಂದು ವಿಷಾದವನ್ನು ವ್ಯಕ್ತಪಡಿಸ್ತಾರೆ. ವ್ಯಕ್ತಪಡಿಸಲಿ, ಅವರು ತಮ್ಮ ಏನ್ ಮಾತಾಡಿದ ಅನ್ನೋದು ಅವರು ಹೇಳಲಿ, ಆಮೇಲೆ ಎಲ್ಲರಿಗೂ ಗೊತ್ತಾಕೈತೆ ಅದು. ಈಗ ನನ್ನ ಬಾಯಿಂದ ಅದು ಬೇಡ, ಅದು ಅವರು ವಿಷಾದ ವ್ಯಕ್ತಪಡಿಸ್ತಾರ. ನಾಳೆಯ ನೀವು ಏನ್ ಮಾಡ್ತೀರಪ್ಪ, ಅವ್ರು ವಿಷಾದ ವ್ಯಕ್ತಪಡಿಸಿದ್ರೆ ಇಲ್ಲಿಗೆ ಅದು ಮುಕ್ತಾಯ ಮಾಡಿಬಿಡ್ಬೇಕು ನಾವು ಅನ್ನೋದು ಒಂದು ನನ್ನ ಭಿನ್ನ. ಎಲ್ಲ ಬಸವ ಸಂಘಟನೆಗಳಿಗೆ ಅದನ್ನು ನಾವು, ನೀವು ಪತ್ರಿಕಾ ಮಾಧ್ಯಮದವರು ಪತ್ರಿಕೆಯಲ್ಲಿ ಕೊಡ್ತೀರಿ, ನಾವು ಅದನ್ನು ವಿಡಿಯೋ ಕ್ಲಿಪ್ ಕಳಿಸಿದ್ರೆ ನಾವು ಅವ್ರು ಎಲ್ಲರಿಗೂ ಕಳಿಸ್ಕೊಡ್ತೀವಿ. ಅವೆಲ್ಲ ನೋಡಿಕೊಂಡು ಅವ್ರ ಮುಂದೆ ವಿಚಾರ ಮಾಡ್ಕೊಳ್ಳಿ ಅವ್ರು. ಇಷ್ಟು ಹೇಳಿ ನನಗೆ ಇಲ್ಲಿ ಮಾತಾಡಲಿಕ್ಕೆ.
ಸೇರಿರ್ತಕ್ಕಂಥ ಎಲ್ಲ ಬಸವ ಭಕ್ತರಿಗೆ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಶರಣಾರ್ಥಿಗಳನ್ನ ಹೇಳುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದ್ರ, ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಕರೆದು ನೀವು ಈ ರೀತಿ ತಪ್ಪು ಮಾತಾಡಿರಿ, ಅದಕ್ಕ ಬಸವಾಭಿಮಾನಿಗಳು ನಾವು ಪ್ರತಿಭಟನೆಯನ್ನು ಮಾಡ್ತೇವೆ, ನಮ್ಮ ಮನಸ್ಸಿಗೆ ನೋವಾಗಿದ್ದಕ್ಕ ನೀವು ಕ್ಷಮೆ ಕೇಳಬೇಕು, ಇಲ್ಲಂದ್ರ ನಾವು ನಾಳೆ ಸೋಮವಾರ ದಿವಸ ಪ್ರತಿಭಟನೆಯನ್ನು ಮಾಡ್ತೇವೆ ಅಂತನ್ನೋ ಅವರ ಹೇಳಿಕೆಗೆ ಪ್ರತಿಕ್ರಿಯೆಯನ್ನು ಕೊಡದಿದ್ರೆ, ನಾನು ಒಬ್ಬ ಬಸವಾಭಿಮಾನಿಯಾಗಿ ಕಳೆದ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ಅನೇಕ ಮಠಮಾನ್ಯಗಳಲ್ಲಿ ವಚನ ಗಾಯನವನ್ನು ಮಾಡಿ ಅನೇಕ ಶ್ರೀಗಳ ಕಡೆಯಿಂದ ಸತ್ಪಾತ್ರಕ್ಕೆ, ಪ್ರೀತಿಗೆ ಪಾತ್ರನಾದಂಥ ವ್ಯಕ್ತಿ ನಾನು. ನನ್ನ ಮೂಲ ವೃತ್ತಿ, ನಾವೊಬ್ಬ ಕಲಾವಿದ, ಸಂಗೀತ ಕಲಾವಿದ. ಆ ಕಲಾವಿದ ಇದ್ದದ್ದಕ್ಕೆ ನಾನು ಅನೇಕ ಮಠಮಾನ್ಯಗಳಲ್ಲಿ ವಚನ ಗಾಯನವನ್ನು ಹಾಡಿದೆ. ಕೆಲವು ದಿವಸ ಆ ಸಂಗೀತಗಾರರ ಕ್ಷೇತ್ರದಿಂದ ಅಲ್ಲಿ ಇದ್ರೂ ನಮ್ಮ ಇಡೀ ಮನೆತನ, ನಾವು ಸಂಗೀತಗಾರರ ಮನೆತನ. ನಮ್ಮ ನಮ್ಮ ತಾಯಿಯವರು ಸಂಗೀತಗಾರರು, ನನ್ನ ಮಗ ಸೌಂಡ್ ಇಂಜಿನಿಯರಿಂಗ್ದೊಳಗ ಪದವೀಧರ, ನಾನು ಮಾಸ್ಟರ್ ಆಫ್ ಮ್ಯೂಸಿಕ್ ಮಾಡಿ ಹತ್ತು ಹನ್ನೆರಡು ವರ್ಷ ಸಂಗೀತದ ಸೇವೆಯನ್ನು ಮಾಡಿದ್ ಮಾಡಿದಂಥವನು. ಅನೇಕ ವಚನಗಳನ್ನ ನಾವೆಲ್ಲರೂ ಸೇರಿ ಕೂತಾಗ ಆ ವಚನಗಳ ಬಗ್ಗೆ, ಬಸವಣ್ಣವರ ಶ್ರೇಷ್ಠತೆ ಬಗ್ಗೆ, ಅನೇಕ ವಿಷಯಗಳ ಬಗ್ಗೆ ನಾನು ಕೂತಾಗ ಹರಟಿನೂ ಹೊಡಿಬಲ್ಲೆ, ಆ ವಿಷಯದ ಬಗ್ಗೆ ನಾ ಹಾಡುಬಲ್ಲೆ. ಆದ್ರ ಬಸವಾಭಿಮಾನಿಗಳು ನಿನ್ನೇನು ಪತ್ರಿಕಾಗೋಷ್ಠಿ ಮಾಡ್ಯಾರ, ಅದರೊಳಗ ಅನೇಕರು ನನ್ನ ವಚನ ಗಾಯನವನ್ನು ಕೇಳಿದವರು ಇದ್ದಾರೆ. ವಾಲಿಯವರು ಇರ್ಬೋದು, ಹಲ್ಕಿ ಅಣ್ಣವ್ರು ಇರ್ಬೋದು, ಆಮೇಲೆ ಅಶೋಕ್ ಅಣ್ಣವರವ್ರು ಇರ್ಬೋದು, ಇವರೆಲ್ಲರೂ ನಾವು ನಮ್ಗೆಲ್ಲ ಪರಿಚಯಸ್ಥರ. ಆದ್ರ ಅವರ ಭಾವನೆಗಳಿಗೂ ನಾನು ಗೌರವ ಕೊಡ್ಬೇಕಾಗ್ತದೆ. ಬರೀ ನಾ ಅಂದದ್ದ ಸರಿ, ನಾನು ಮಾಡಿದ್ದೇ ಶ್ರೇಷ್ಠ ಅಂತ ಅನ್ನುವಂಥ ವ್ಯಕ್ತಿನ ಅಲ್ಲ. ಬಸವಣ್ಣವ್ರು ಹೇಳಿದಂಗ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತನ್ನುವಂಥ ತತ್ವವನ್ನ ನಾನು ಯಾವಾಗಿರ್ಲೂ ಅಳವಡಿಸಿಕೊಂಡು ಬಂದವನು. ನೀವು ಅನೇಕ ನನಗಿಂತ ಕಿರಿಯರ ಜೊತೆಗೆ ನೀವು ಮಾತಾಡಿ ನೋಡ್ರಿ, ರೀ ಹಚ್ಚದರ್ಥ ನಾ ಯಾರಿಗೂ ಸಂಗತಿನೂ ನಾ ಮಾತಾಡೋದಿಲ್ಲ ಅಂತ ಬಸವಣ್ಣವರ ತತ್ವವನ್ನು ನಾನು ಮೈಗೂಡಿಸಿಕೊಂಡು ಬಂದವನು. ಬಸವಣ್ಣವರ ಬಗ್ಗೆ ಯಾರಾದ್ರೂ ಏನಾದ್ರೂ ಮಾತಾಡಿದಾಗ ಅನೇಕ ಬಾರಿ ಖಂಡಿಸಿದವನು ನಾನು. ಬಸವಣ್ಣವ್ರಿಗೆ ಏನಾರೇ ಅಂದ್ರ ಅದು ನನಗೂ ಸಹನ ಆಗುದಿಲ್ಲ. ಯಾಕಂದ್ರೆ ವಚನಗಳನ್ನ ನಾನು ಅಭ್ಯಾಸ ಮಾಡೇನಿ, ಅದ್ರೊಳಗೆ ಪರಿಪೂರ್ಣ ಅಂತಲ್ಲ, ಅಭ್ಯಾಸ ಅಂತ ಅನ್ನೋದು ನಿರಂತರ, ನಾ ಇನ್ನೂ ಬಹಳಷ್ಟು ಕಲಿಯೋದದ. ಗುರುಗಳು ಅನೇಕ ಬಸವ ಭಕ್ತರು, ನನಗಿನ್ನೂ ಅವರಿಂದ ಕಲಿತಕ್ಕಂಥದ್ದು ಸಾಕಷ್ಟು ಅದ. ಅದನ್ನ ಕಲಿತಕ್ಕಂಥ ವಿದ್ಯಾರ್ಥಿ ನಾನು. ನನಗೆ ಐವತ್ತೈದು ವರ್ಷ ಆಗಿರ್ಬೋದು, ಅದ್ರ ವಯಸ್ಸು ಎಷ್ಟೇ ಆದ್ರೂ ಕಲಿಯೋದಂತ ಅನ್ನೋದಂತೂ ಮುಗಿಯೋದಿಲ್ಲ. ನಾ ಇನ್ನೂ ಅವರಿಂದ ಸಾಕಷ್ಟು ಕಲಿಬೇಕಾಗಿದೆ.
ಮೊನ್ನೆ ನಾ ಮಾತಾಡಿದ್ರೊಳಗ ಅವರಿಗೆ ಮನಸ್ಸಿಗೆ ನೋವಾಗ್ಯದ. ಮನಸ್ಸಿಗೆ ನೋವಾಗಿದ್ದಕ್ಕ ಬಸವಣ್ಣವ್ರನ್ನು ಹೇಳ್ಯಾರ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿದ್ರ ಪ್ರಕಾರ ನನ್ನಷ್ಟಕ್ಕೆ ನನಗೂ ತಿಳಿದು ಅವರಿಗೆ ಮನಸ್ಸಿಗೆ ನೋವಾಗ್ಯದ. ಆ ಮನಸ್ಸಿಗೆ ನೋವಾಗಿದ್ದಕ್ಕ ನಾ ಅವರಲ್ಲಿ ಮೊದಲನೇದಾಗಿ ನಾನು ಅವರಲ್ಲಿ ಕ್ಷಮೆಯನ್ನು ಕೇಳ್ತಾ ಇದ್ದೇನೆ. ದಯವಿಟ್ಟು ನಾಳೆ ನಡೀತಕ್ಕಂಥ ಪ್ರತಿಭಟನೆಯನ್ನ ತಾವು ನಿಲ್ಲಿಸಿ, ಇದನ್ನ ಗುರುಗಳು ಹೇಳಿದಂಗ ದಯವೇ ಧರ್ಮದ ಮೂಲವಯ್ಯ ಎಂಬ ತತ್ವವನ್ನ ಅಳವಡಿಸಿಕೊಂಡು ದಯವನ್ನು ತೋರ್ತೀರಿ ಅಂತನ್ನುವಂತ ನಂಬಿಕೆಯನ್ನು ನಾನು ಇಟ್ಟಿದ್ದೇನೆ. ದಯವಿಟ್ಟು ತಾವು ಇದನ್ನ ಮೊದಲನೇದಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ತಾವು ಇದನ್ನ ಅಂಡರ್ಲೈನ್ ಮಾಡಿ ಹಾಕ್ಬೇಕು ದಯವಿಟ್ಟು ಪತ್ರಿಕಾ ಗೋಷ್ಠಿಯಲ್ಲಿ ಇರ್ತಕ್ಕಂಥ ಮಾಧ್ಯಮ ಮಿತ್ರರು. ನಾನು ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಮಧ್ಯಕ್ಕ ಕ್ಷಮೆಯನ್ನು ಕೇಳಿ ನಾನು ಇನ್ನಷ್ಟು ಹೇಳಿಕೆಯನ್ನು ಕೊಡೋದು. ಏನ್ ಹೇಳಿಕೆ ಅಂತಂದ್ರ, ಯಾವ ವಚನ ಯಾವ ರೀತಿ ಹಾಡಬೇಕು ಅಂತ ಅನ್ನೋದ್ರ ಬಗ್ಗೆ, ಸಂಗೀತ ಸಂಯೋಜನೆ ಹೇಗಿರ್ಬೇಕು ಅಂತ ಅನ್ನೋ ವಿಷಯದ ಬಗ್ಗೆ ನಾ ಇನ್ನೂ ಒಂದಷ್ಟು ವಿಷಯಗಳನ್ನ ಈ ಪತ್ರಿಕಾ ಮಾಧ್ಯಮದ ಹೊರತುಪಡಿಸಿ, ನಿನ್ನೇನು ಪತ್ರಿಕಾ ಮಾಧ್ಯಮದಲ್ಲಿ ಬಂದು ವಿಷಾದ ವ್ಯಕ್ತಪಡಿಸ್ಬೇಕು ಅಂತ ಏನ್ ಕೇಳ್ಯಾರ, ಆ ಅಣ್ಣವ್ರ ಜೊತೆನೂ ನಾನು ಕೂತ್ಕೋತೇನೆ. ಅವ್ರ ಜೊತೆಗೂ ಕೂತ್ಕೊಂಡು ಈ ಸ ಈ ವಚನ ಹೇಗಿರ್ಬೇಕು ಏನು ಅಂತ ಅವ್ರ ಸಲಹೆಯನ್ನು ತೆಗೆದುಕೊಂಡು ನಾನು ವಚನ ಹಾಡೋದಾದ್ರ ಇದ್ರೊಳಗೆ ಏನೂ ಅಪಭ್ರಂಶ ಇಲ್ಲ ಅಂತ ಹೇಳ್ಕ್ಯಾರ ಅವ್ರನ್ನೂ ಕೇಳ್ಕೊಂಡು ಹಾಡ್ಬೇಕಂತ ಹೇಳ್ಕ್ಯಾರ. ನನಗ ನಿನ್ನಿಂದ ನಿನ್ನೆ ಅವ್ರ ಪತ್ರಿಕಾಗೋಷ್ಠಿ ಮಾಡಿದ ಮೇಲೆ ನನಗೆ ಅವರು ಒಂದು ಸಲಹೆಯನ್ನು ಕೊಟ್ಟಿದಾರ ಅಂತನೂ ನಾ ತಿಳ್ಕೊತೇನೆ. ಅವ್ರು ನನಗೆ ನಿನ್ನೆ ನೀವು ಕ್ಷಮೆ ಕೇಳಲಿಲ್ಲ ಅಂದ್ರ ನಾವು ಪ್ರತಿಭಟನೆ ಮಾಡ್ತೇವೆ ಅಂತಂದದ್ದು ಎಲ್ಲೋ ನನ್ನ ಕಡೆ ನನಗೊಂಥರ ನೋವಾಯ್ತು. ಯಾಕಂತಂದ್ರ ವಚನವನ್ನ, ವಚನ ಸಾಹಿತ್ಯವನ್ನ ನನ್ನ ಹೃದಯದಲ್ಲಿ ಇಟ್ಟುಕೊಂಡು ಇಷ್ಟು ದಿವಸ ನಾನು ಕಾಪಾಡ್ಕೊಂಡು ಬಂದಿದ್ದೆ. ಅದ್ರೊಳಗ ಅವರಿಗೆ ನೋವಾಗಿರ್ಬೋದು. ನೋವಾಗಿದ್ದನ್ನು ಕೆಲವೊಬ್ಬರನ್ನ ನಿನ್ನೆ ಪತ್ರಿಕಾಗೋಷ್ಠಿ ಒಳಗೆ ಮಾತಾಡಿದಂತವ್ರು ನನಗೆ ಫೋನ್ ಮುಖಾಂತರ ಹೇಳಿದ್ರು, ಯಾವ ಅಂಶ ನಮಗ್ ನೋವಾಗ್ಯದ ಅಂತ ಹೇಳಿ.